ಒಂದು ಯಾಕೆ ಋಷಿ ಪರಂಪರೆಯಲ್ಲಿ ಈ ಯಜ್ಞವನ್ನ ಮಾಡಿದ್ದಾರೆ, ಯಜ್ಞ ಒಂದು ಪದ್ಧತಿಯನ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ಭೌತಿಕವಾದ ಕಾರಣವೂ ಇದೆ, ಆಧ್ಯಾತ್ಮಿಕವಾದ ಕಾರಣವೂ ಇದೆ. ಇಲ್ಲಿ ಏನು ಆಹುತಿಯನ್ನ ಕೊಡ್ತೀವಿ ಅದು ತುಪ್ಪ, ಸಮಿತ್ತು ಮತ್ತು ಸಾಮಗ್ರಿ, ಈ ಮೂರು ಮುಖ್ಯವಾಗಿ ಹಾಕುವಂತಹ ವಸ್ತುಗಳು. ಇದೆಲ್ಲದರಲ್ಲೂ ಕೂಡ ಔಷಧೀಯ ಗುಣ ಇರುತ್ತೆ. ಅಗ್ನಿಗೆ ನಾವು ಏನನ್ನ ಸಮರ್ಪಿಸ್ತೀವೋ ಅದು ನಮ್ಮ ವಾತಾವರಣದಲ್ಲಿ ಹರಡುತ್ತೆ. ಇದು ಅಗ್ನಿಯ ಒಂದು ಗುಣ. ನಾವು ಮೆಣಸಿನ್ಕಾಯಿ ಹಾಕಿದ್ರೆ ಘಾಟ್ ಹರಡುತ್ತೆ, ಹಾಗೆ ಏನಾದ್ರೂ ಒಂದು ಧೂಪ ಆ ಥರದ್ದು ಹಾಕಿದ್ರೆ ಸುಗಂಧ ಹರಡುತ್ತೆ. ಅದೇ ರೀತಿಯಾಗಿ ಔಷಧೀಯ ವಸ್ತುಗಳನ್ನ ನಾವು ಅಗ್ನಿಗೆ ಸಮರ್ಪಿಸಿದಾಗ ಆ ಔಷಧೀಯ ಸತ್ವ ಇಡೀ ವಾತಾವರಣದಲ್ಲಿ ಹರಡುತ್ತೆ. ಹಾಗಾಗಿ ಯಜ್ಞ ಅನ್ನುವಂಥ ಒಂದು ಪದ್ಧತಿಯನ್ನ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಏನು ಮಂತ್ರಗಳು ಹೇಳ್ತೀವಿ ಅದು ಅದರ ಅರ್ಥವನ್ನ ತಿಳಿದು ನಾವು ಪರಿಪಾಲಿಸಿದ್ರೆ ಅದು ನಮ್ಮ ಆತ್ಮನ ಉನ್ನತಿಗೂ ಕಾರಣ ಆಗುತ್ತೆ. ಹಾಗಾಗಿನೇ ಯಜ್ಞ ಅನ್ನುವಂಥದ್ದು ಪ್ರತಿಯೊಂದು ಸಂಸ್ಕಾರದಲ್ಲೂ ಬರುತ್ತೆ. ಮತ್ತು ಅದ್ರ ಜೊತೆಗೆ ಯಜ್ಞ ಅನ್ನುವಂತಹ ಪದಕ್ಕೆ ಬೇರೆ ಬೇರೆ ಅರ್ಥ ಕೂಡ ಇದೆ. ಯಾವ ಕೆಲಸವನ್ನ ನಾವು ಅತ್ಯಂತ ಶ್ರೇಷ್ಠವಾದ ರೀತಿಯಲ್ಲಿ ಮಾಡ್ತೀವೋ ಅದಕ್ಕೂ ಕೂಡ ಯಜ್ಞ ಅಂತ ಕರೀತಾರೆ. ಕೇವಲ ಇದು ಮಾತ್ರ ಯಜ್ಞ ಅಲ್ಲ, ಶ್ರೇಷ್ಠವಾಗಿ ಮಾಡದಂತ ಪ್ರತಿಯೊಂದು ಕೆಲಸವೂ ಕೂಡ ಯಜ್ಞ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಪ್ರವೇಶ ಮಾಡ್ತಾರೆ ಅವರು. ಈ ಕುಟುಂಬ, ಈ ಕುಟುಂಬ ಏನಿದೆ ನಮ್ಮ ಮುಂದಿನ ಕುಟುಂಬ, ಅದು ಈ ಕಟ್ಟಡದ ಒಂದು ಭಾಗ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ವಿವಾಹ ವಿಧಿಯಲ್ಲಿ ರಾಷ್ಟ್ರಭೃತ್ ಯಜ್ಞ ಅಂತ ಹೇಳಿ ಒಂದು ಯಜ್ಞವನ್ನ ಈಗ ಮಾಡ್ತಾ ಇರುವಂತದ್ದಿದೆ. ರಾಷ್ಟ್ರಭೃತ್ ಅಂತ ಹೇಳಿದ್ರೆ ರಾಷ್ಟ್ರವನ್ನ, ಅಂದ್ರೆ ಈ ಒಂದು ಸಮಾಜ ಏನಿದೆ ಆ ಸಮಾಜವನ್ನ ಧರಿಸಿ ಪೋಷಿಸುವಂತಹ ಕೆಲಸ, ಆ ಹೊಣೆಗಾರಿಕೆ ನಮ್ಮ ಮೇಲೂ ಕೂಡ ಇದೆ. ನಾವು ಒಂದು ಕುಟುಂಬವನ್ನ ಹೇಗೆ ನಿರ್ಮಾಣ ಮಾಡ್ತೀವೋ ಅದರಂತೆ ಈ ಕಟ್ಟಡ ನಿಲ್ಲತ್ತೆ. ಹಾಗಾಗಿ ಅದನ್ನ ನಾವು ಚೆನ್ನಾಗಿ ಮಾಡೋಣ. ದೇಶದ ಹೊಣೆಗಾರಿಕೆ ಏನು, ನಾವ್ ಯಾವ ರೀತಿ ಇರ್ಬೇಕು ಅದನ್ನ ನೆನಪಿಸ್ಕೊಳ್ತಾ ಪ್ರತಿ ಹೆಜ್ಜೆಯಲ್ಲೂ ನಾವು ಈ ಕುಟುಂಬವನ್ನ ಕಟ್ತೀವಿ ಅನ್ನುವಂತಹ ಒಂದು ಸಂಕಲ್ಪ. ಈ ಮಂತ್ರದಲ್ಲಿ ಇನ್ನೂ ಒಂದು ಅಂಶವನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಯಾವುದೇ ರಾಷ್ಟ್ರ ಚೆನ್ನಾಗಿರ್ಬೇಕು ಅಂತಂದ್ರೆ ಅಲ್ಲಿ ಯಾವ ಶಕ್ತಿ ಸರಿಯಾಗಿ ಕೆಲಸ ಮಾಡ್ಬೇಕು ಅಂತ. ಅದಕ್ಕೆ ಮುಖ್ಯವಾಗಿ ಎರಡು ಶಕ್ತಿಗಳನ್ನ ಅಲ್ಲಿ ಹೆಸರಿಸಿದ್ದಾರೆ. ಅದ್ಯಾವುದು ಅಂತಂದ್ರೆ ಒಂದು ಬ್ರಹ್ಮ ಕ್ಷ ಬ್ರಹ್ಮ ಮತ್ತೆ ಇನ್ನೊಂದು ಕ್ಷತ್ರ ಅಂತ ಹೇಳಿ. ಈ ಎರಡು ಶಕ್ತಿಗಳು ಯಾವ ರಾಷ್ಟ್ರದಲ್ಲಿ ಸರಿಯಾಗಿ ಕೆಲಸ ಮಾಡುತ್ತೋ ಆ ರಾಷ್ಟ್ರ ಸದೃಢವಾಗಿ ನಿಲ್ಲತ್ತೆ ಅಂತ. ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ನಾಲ್ಕು ಶಕ್ತಿಗಳು ಇದ್ದೇ ಇರುತ್ತೆ. ಅದು ಒಬ್ರು ಮಾಡ್ಲಿ, ಅನೇಕರು ಮಾಡ್ಲಿ, ಹೇಗಾದ್ರೂ ಮಾಡ್ಲಿ, ಅದರ ವಿಭಾಗ ಹೇಗ್ ಬೇಕಾದ್ರೂ ಇರ್ಲಿ, ಆದ್ರೆ ನಾಲ್ಕು ಶಕ್ತಿಗಳಿಲ್ಲದೆ ಒಂದು ಕೆಲಸ ನಡೆಯೋದಿಲ್ಲ. ಈಗ ಉದಾಹರಣೆಗೆ ನಾವು ಈ ಒಂದು ವಿವಾಹ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತಂದ್ರೆ ಎಷ್ಟೋ ಮುಂಚಿಂದ ಇದರ ತಯಾರಿಗಳು, ಪ್ಲಾನಿಂಗು ನಡೀತಾ ಇದೆ.
ವ- ಅದೊಂದು ಶಕ್ತಿ, ಏನು ಚಿಂತನ ಶಕ್ತಿ ಅದರ ಹಿಂದೆ ಕೆಲಸ ಮಾಡಿದೆ. ಅದರ ನಂತರ ಇಲ್ಲಿಗೆ ಏನೇನು ವಸ್ತುಗಳು ಬೇಕು ಅದನ್ನೆಲ್ಲ ಒದಗಿಸ್ಕೊಳ್ಳುವಂತಹ ಇನ್ನೊಂದು ಶಕ್ತಿ ಕೂಡ ಇಲ್ಲಿ ಕೆಲಸ ಮಾಡಿದೆ. ಅದಾದ್ಮೇಲಿಂದ ಆ ವಸ್ತುಗಳನ್ನ ಕಾಪಾಡುವಂಥದ್ದು ಇರ್ಬೋದು, ಉಳಿದಿದ್ದು ಏನು ರಕ್ಷಣೆ ಬೇಕೋ ಅದನ್ನ ಕೊಡುವಂಥದ್ದು ಇರ್ಬೋದು, ಸೆಕ್ಯೂರಿಟಿ, ಆ ಕೆಲಸವೂ ಕೂಡ ಇಲ್ಲಿ ನಡೆದಿದೆ. ಹಾಗೇನೆ ಒಂದು ಶಾರೀರಿಕ ಶ್ರಮದಿಂದ ಇದಕ್ಕೆ ಏನ್ ಅಸಿಸ್ಟೆನ್ಸ್ ಬೇಕೋ ಅದು ಕೂಡ ಸಿಕ್ಕಿದೆ. ಈ ನಾಲ್ಕು ಶಕ್ತಿಗಳಿರೋದ್ರಿಂದನೇ ಈ ಕಾರ್ಯಕ್ರಮ ಒಂದು ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಸಾಧ್ಯ. ಇದು ಕೇವಲ ಇಷ್ಟು ದೊಡ್ಡ ಕಾರ್ಯಕ್ರಮ ಅಂತಲ್ಲ, ಮನೆಯಲ್ಲಿ ಅಡುಗೆ ಮಾಡೋದ್ರಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೆ ಯಾವುದೇ ಕೆಲಸ ಆಗ್ಬೇಕಾದ್ರೂ ಕೂಡ ಈ ನಾಲ್ಕು ಶಕ್ತಿ ಇರಲೇಬೇಕು. ಈ ಅಂಶವನ್ನ ಹೇಳಿದಾಗ ನಾವೆಲ್ಲರೂ ಕೂಡ ಹೌದು ಹೌದು ಚೆನ್ನಾಗಿದೆ ಅಂತ ಹೇಳಿ ಒಪ್ಕೊಳ್ತೀವಿ. ಇದರ ಹೆಸರನ್ನ ಹೇಳಿದ ತಕ್ಷಣ ನಮ್ಗೆ ಏನೋ ಒಂದು ಗೊಂದಲ ಪ್ರಾರಂಭ ಆಗುತ್ತೆ. ಏನು ಇದರ ಹೆಸರು ಅಂತಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿ. ಯಾಕೆ ಗೊಂದಲ ಆಗುತ್ತೆ? ಈ ಹೆಸರು ಕೇಳಿದ ತಕ್ಷಣ ಯಾವುದೋ ಒಂದು ಜಾತಿ, ಮೇಲು ಕೀಳು, ಸಮಾಜದಲ್ಲಿ ಶೋಷಣೆ, ಇದೆಲ್ಲವೂ ನಮ್ಗೆ ನೆನಪಾಗ್ಬಿಡುತ್ತೆ. ಆದ್ರೆ ಇವತ್ತು ಸಮಾಜದಲ್ಲಿ ನಡೀತಿರುವಂತಹ ಜಾತಿ ಪದ್ಧತಿಗೂ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತಹ ಹೆಸರಿಗೂ ವೇದಗಳಿಗೂ ಒಂದು ಚೂರು ಕೂಡ ಸಂಬಂಧ ಇಲ್ಲ. ವೇದಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತಹ ಪದಗಳು ಬಂದಿದೆ. ಆದ್ರೆ ಅದು ಇವತ್ತಿನ ಜಾತಿ ಪದ್ಧತಿಯನ್ನ ಸೂಚಿಸ್ತಿರುವಂತದಲ್ಲ. ಅಲ್ಲಿ ವರ್ಣ ಅಂತ ಹೇಳಿ ಕರೀತಾರೆ. ವರ್ಣ ಅಂತಂದ್ರೆ ನಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಅಂತ. ಇವತ್ತು ಯಾರು ಆ, ಸನಾತನ ಸಂಸ್ಕೃತಿಯನ್ನ ಅನುಸರಿಸ್ತಾರೆ ಅವ್ರ ಮೇಲೆ ದೊಡ್ಡ ಆರೋಪ ಇರುವಂತದ್ದು ಇದೇನೆ. ಏನು ಅಂತಂದ್ರೆ ಅವರು ಜಾತಿ ಪದ್ಧತಿಯನ್ನ ಅನುಸರಿಸಿ ಸಮಾಜದಲ್ಲಿ ಮೇಲು ಕೀಳಿಗೆ ಕಾರಣರಾಗಿದ್ದಾರೆ ಅಂತ. ಅದಕ್ಕೆ ಕಾರಣ ಸನಾತನ ಸಂಸ್ಕೃತಿ ಅಲ್ಲ, ಸನಾತನ ಸಂಸ್ಕೃತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳಕ್ ಆಗದೆ ಇರುವಂತ ನಮ್ಮ ಅಜ್ಞಾನವೇ ಹೊರತು ಸನಾತನ ಸಂಸ್ಕೃತಿ ಯಾವತ್ತೂ ಮನುಷ್ಯ ಸಮಾಜವನ್ನ ಒಡೆದಿಲ್ಲ. ಇಡೀ ಮನುಷ್ಯ ಸಮಾಜನ ಒಂದು ಅಂತ ಹೇಳಿ ಕಟ್ಟಿದೆ. ಅಲ್ಲಿ ಬೇಕಾದಂತಹ ನಾಲ್ಕು ಶಕ್ತಿಗಳನ್ನ ಮೆನ್ಷನ್ ಮಾಡಿದೆಯೇ ಹೊರತು ಸಮಾಜವನ್ನ ಒಡೆಯುವಂತ, ಮೇಲು ಕೀಳು ಅಂತ ಹೇಳುವಂತ ಯಾವುದೇ ಒಂದು ಅಂಶವೂ ಕೂಡ ವೇದದಲ್ಲಿ ನಮಗೆ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ರಾಷ್ಟ್ರ ಪ್ರತ್ಯಜ್ಞದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ನಾಲ್ಕು ವರ್ಣಗಳು ಕೂಡ ಚೆನ್ನಾಗಿರ್ಬೇಕಾದ್ದು ಮುಖ್ಯವೇ ಹೌದು. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ನಾವು ಯೋಚನೆ ಮಾಡಿದಾಗ ಚಿಂತನ ಶಕ್ತಿ ಮತ್ತು ರಕ್ಷಣಾ ಶಕ್ತಿ ಇದೆರಡೂ ಕೂಡ ಯಾವ ಒಂದು ದೇಶದಲ್ಲಿ ಗಟ್ಟಿಯಾಗಿರುತ್ತೋ, ಯಾವ ಒಂದು ಸಮಾಜದಲ್ಲಿ ದೃಢವಾಗಿರುತ್ತೋ ಅಲ್ಲಿ ಇನ್ನೆರಡು ಶಕ್ತಿ ತನ್ನಿಂದ ತಾನೇ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗುತ್ತೆ, ಇಡೀ ಸಮಾಜ ಚೆನ್ನಾಗಿರುತ್ತೆ. ಈ ಒಂದು ಹೊಂದಾಣಿಕೆ ಏನಿದೆ, ಆ ಹೊಂದಾಣಿಕೆಯಲ್ಲಿ ಪ್ರತಿಯೊಬ್ಬ ಗೃಹಸ್ಥ ಗೃಹಿಣಿಯರ ಕರ್ತವ್ಯ ಏನು, ಅವರ ಒಂದು ಪಾಲ್ಗೊಳ್ಳುವಿಕೆ ಏನು ಅನ್ನೋದನ್ನ ನಾವು ಆಲೋಚನೆ ಮಾಡಿ ನಮ್ಮ ಕುಟುಂಬ ಜೀವನವನ್ನ ನಡೆಸ್ತೀವಿ ಅನ್ನುವಂಥ ಸಂಕಲ್ಪದಿಂದ ಈಗ ರಾಷ್ಟ್ರ ಪ್ರತಿಜ್ಞೆ.
ಓಂ.
ಜಯ ಈಗಾಗ್ಲೇ ಸಿಕ್ಕಿದೆ, ಯಶಸ್ಸು ಈಗಾಗ್ಲೇ ಸಿಕ್ಕಿದೆ. ನೀವೇನ್ ಯಶಸ್ಸನ್ನ ಹುಡುಕೊಂಡು ಎಲ್ಲೋ ಓಡ್ ಹೋಗ್ಬೇಕಾಗಿಲ್ಲ. ನಿನ್ನ ಒಂದು ಕೈಯಲ್ಲಿ ಯಶಸ್ಸಿದೆ. ಯಾವಾಗ ಅಂತಂದ್ರೆ ಇನ್ನೊಂದು ಕೈಯಲ್ಲಿ ಪರಿಶ್ರಮ ಇದ್ದಾಗ. ಕೃತಮ್ಮೇ ದಕ್ಷಿಣೆ ಹಸ್ತೆ, ನಿನ್ನ ಒಂದು ಕೈಯಲ್ಲಿ ಕಾರ್ಯ ಅನ್ನುವಂಥದ್ದಿದ್ರೆ, ಸರಿಯಾದ ಪರಿಶ್ರಮ ಅನ್ನುವಂಥದ್ದಿದ್ರೆ ಇನ್ನೊಂದು ಕೈಯಲ್ಲಿ ತನ್ನಿಂದ ತಾನೇ ಜಯ ಅನ್ನುವಂಥದ್ದು ಸಿಗತ್ತೆ ಅಂತ. ನಮ್ಗೆಲ್ರಿಗೂ ಯಶಸ್ಸು ಬೇಕು, ಆದ್ರೆ ಪರಿಶ್ರಮ ಪಡಕ್ಕೆ ನಾವ್ ಯಾರು ತಯಾರಿಲ್ಲ. ಸುಲಭವಾಗಿ ಫ್ರೀಯಾಗಿ ಬಂದ್ರೆ ಎಲ್ಲರೂ ತಗೊಳಕ್ ರೆಡಿ ಇದೀವಿ, ಆದ್ರೆ ಹಾಗೆ ಯಶಸ್ಸು ಸಿಗಲ್ಲ. ಸಿಗ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು?
ಯಾವ ಸರ್ ಹೇಳಿ.
ಪರಿಶ್ರಮ ಪಡಬೇಕು ಅಂತ ಹೇಳಿ.
ಯಾವ್ದು ಸರ್ ಹೇಳಿ.
ಹಾಗಾಗಿ ಆ ಪರಿಶ್ರಮವನ್ನ ನಾವು ಪಟ್ಟು ನಾವು ಯಶಸ್ಸನ್ನ ಯಶಸ್ಸನ್ನ ಸಾಧಿಸ್ತೀವಿ.
ಹಾಂ ಹಾಂ.
ಹಾಗೆ ಅಲ್ಲಿ ಮುಂದಿನ ಮಂತ್ರ ಹೇಳುತ್ತೆ ಮೃಷಾಶ್ರಾಂತಂ ಅಂತ ಹೇಳಿ. ಅಂತಂದ್ರೆ ಯಾರು ಕಷ್ಟಪಟ್ಟು ಕೆಲಸ ಮಾಡಿ ಸುಸ್ತಾಗ್ತಾರೋ ಅವರನ್ನೇ ವಿದ್ವಜ್ಜನರು ದೇವತೆಗಳೆಲ್ಲರೂ ಕೂಡ ಅವರ ಒಂದು ಬೆನ್ನಿಗೆ ನಿಲ್ತಾರೆ.
ಔಟ್ ನೀವು ಔಟ್ ಔಟ್ಲುಕ್ಕಲ್ಲಿ ಮಾಡ್ತಾ ಇದ್ದೀರಾ?
ದೇವತೆ ಅಂತಂದ್ರೆ ಇನ್ಯಾರು ಅಲ್ಲ, ಯಾರು ನಮಗೆ ದಾನವನ್ನ ಕೊಡ್ತಾರೋ ಅಥವಾ ಏನನ್ನಾದ್ರೂ ಕೊಡ್ತಾರೋ ಅವ್ರನ್ನ ದೇವತೆಗಳು ಅಂತ ಹೇಳಿ ಕರೀತಾರೆ.
ನಾರ್ಮಲಾಗೆ ಮಾಡ್ಕೊಳ್ಳಿ. ಅಲ್ಲಿ ಮಾಮೂಲಿ ಗಲೀಜಲ್ಲಿ ಓಪನ್ ಮಾಡ್ತೀರಾ, ಮಾಮೂಲಿ ಇದು ಓಪನ್ ಮಾಡ್ತೀರಾ ಅಲ್ವಾ, ಗಲೀಜು ಜಿಪ್ ಇದೆಯಲ್ಲ.
ಅವರೆಲ್ಲರೂ ಕೂಡ ನಮ್ಮ ಬೆಲ್ಲ ಯಾವ ಬೆನ್ನಿಗೆ ಯಾವಾಗ ನಿಲ್ತಾರೆ ಅಂತಂದ್ರೆ, ಯಾರು ಪರಿಶ್ರಮದಿಂದ ಸುಸ್ ಸುಸ್ತಾಗ್ತಾರೋ, ಅಂತಂದ್ರೆ ಯಾರು ನಿಜವಾಗಿಯೂ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಪಡ್ತಾರೋ ಅವರ ಹಿಂದೆ ಇದೆಲ್ಲವೂ ಇರತ್ತೆ ಅಂತ ಹೇಳಿ ಮಂತ್ರ ಹೇಳ್ತಾ ಇದೆ.
ಲಿಂಕ್ ಓಪನ್ ಮಾಡಿದ ತಕ್ಷಣ ನಿಮ್ಮ ಫೋಟೋಸ್ ಎಲ್ಲ ಡಿಸ್ಪ್ಲೇ ಆಗುತ್ತಲ್ವಾ? ಡಿಸ್ಪ್ಲೇನಲ್ಲಿ ಆ ಕಡೆ ಅಲ್ಲೋ ಮೇಲ್ಗಡೆ ಒಂದು ಮೂರು ಡಾಟ್ ಥರ ಇರುತ್ತೆ. ಹಾಂ, ಆ ಡಾಟ್ ಮೇಲೆ ಒತ್ತಿದ್ರೆ ಡೌನ್ಲೋಡ್.
ಇಲ್ಲಿ ಜಯ ಹೋಮದಲ್ಲಿ ಮೂರು ಹಂತದಲ್ಲಿ ಜಯವನ್ನ ತೋರಿಸಿದ್ದಾರೆ.
ಹಾಂ,
ಮೊದಲನೇ ಹಂತ ವೈಯಕ್ತಿಕವಾಗಿ ನಾನು ಒಂದು ಕೆಲಸವನ್ನ ಹಿಡಿದ್ರೆ ಅದರಲ್ಲಿ ನಾನು ಯಶಸ್ಸನ್ನ ಗಳಿಸ್ಬೇಕು ಅಂತ ಹೇಳಿ.
ಹೌದು ಹೌದು. ಹಾಂ, ಓಕೆ.
ಎರಡನೇ ಹಂತ ಏನಪ್ಪಾ ಅಂತಂದ್ರೆ ಪತಿ ಪತ್ನಿಯರ ಒಂದು ಜಯ, ಅವರ ಒಂದು ಯಶಸ್ಸು.
ಹಾಂ,
ಅಲ್ಲಿ ಯಶಸ್ಸು ಅಂತ ಹೇಳಿದಾಗ ಏನಾಗುತ್ತೆ, ನನ್ನ ಯಶಸ್ಸು ನನ್ನ ಜಯ ಅಂತ ಹೇಳಿದಾಗ ನಾವು ಒಬ್ಬರೇ ಇರ್ತೀವಿ.
ಏಕೆ ಆ ಥರ ಬರ್ತಾ ಇದೆ?
ಆದ್ರೆ ಪತಿ ಪತ್ನಿಯರ ಜಯ ಅಂತ ಹೇಳಿದಾಗ ಒಬ್ಬರ ಸೋಲು ಇನ್ನೊಬ್ಬರ ಸೋಲು ಹೌದು, ಒಬ್ಬರ ಗೆಲುವು ಇನ್ನೊಬ್ಬರ ಗೆಲುವು ಹೌದು.
ಅಲ್ಲ,
ಅಲ್ಲಿ ಒಬ್ಬರನ್ನ ಬಿಟ್ಟು ಇನ್ನೊಬ್ರದ್ದು ಗೆಲುವಾಗ್ಲಿ ಸೋಲಾಗ್ಲಿ ಇರಲ್ಲ.
ಸರಿ ಸರಿ ಆಯಿತು, ಇದು ಮಾಡ್ತೀನಿ ಬಿಡಿ, ಸರಿ ಆಯಿತು.
ಹೆಂಡತಿ ಮೇಲೆ ಕಾಂಪಿಟಿಷನ್ ಮಾಡಿ ಹಾ ಹಾ ನಾನ್ ಗೆದ್ದೆ ಅನ್ನಕ್ಕಾಗ್ಲಿ ಅಥವಾ ಗಂಡಂಗಿಂತ ನಾನ್ ಶ್ರೇಷ್ಠ ನಾ ಗೆದ್ದೆ ಅಂತ ಹೇಳ್ಕೊಳಕ್ಕಾಗ್ಲಿ ಸಾಧ್ಯ ಇಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಪತಿ ಪತ್ನಿಯರ ಜಯ ಅಂತ ಅರ್ಥ. ನಾ ಸೋತೆ ಅಂದ್ರೆ ನಾವು ಸೋತ್ವಿ ಅಂತಾನೆ ಅರ್ಥ.
ಫುಲ್ ಫೈಲು ಡೌನ್ಲೋಡ್ ಆಗಿಬಿಟ್ಮೇಲೆ ಅದೇ ಜಿಪ್ ಜಿಪ್ ಫೈಲ್ ಆಗಿಬಿಟ್ಟು ಆಮೇಲೆ ನೀವು ಅನ್ಸಿಪ್ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ ಫುಲ್ಲು.
ಓ ನನ್ ಪಾರ್ಟ್ನರ್ ಸೋತ್ರು ಅಂದ್ರೆ ನಾನು ಸೋತೆ ಅಂತಾನೆ ಅರ್ಥ. ಹಾಗಾಗಿ ಏನು ಒಂದು ಜೀವನದಲ್ಲಿ ಮುಂದೆ ಸಂಘರ್ಷಗಳು ಬರುತ್ತೆ, ಅದನ್ನೆಲ್ಲದನ್ನು ನಾವಿಬ್ರು ಕೂಡ ಒಟ್ಟಿಗೆ ಎದುರಿಸಿ ಗೆಲ್ಲೋಣ, ನಮ್ಮಿಬ್ಬರ ಜಯ ಇನ್ ಮುಂದೆ ಒಂದಾಗಿದೆ ಅನ್ನುವಂಥದ್ದು ಎರಡನೇ ಹಂತ.
ಇಲ್ಲ ಇಲ್ಲ, ಕಂಪ್ಲೀಟ್ ಡೌನ್ಲೋಡ್ ಕೊಟ್ಬಿಡಿ.
ಮೂರನೇ ಹಂತ ಇಡೀ ಸಮಾಜವೂ ಕೂಡ ಯಶಸ್ಸನ್ನ ಕಾಣಲಿ ಅನ್ನುವಂಥದ್ದು ಮೂರನೆಯ ಹಂತ.
ಅದು ಜಿಪ್ ಫೈಲ್ ಆಗುತ್ತೆ, ಅದ್ರ ಪಾಡಿಗೆ ಅದೇ ಫೋಲ್ಡರ್ ಕ್ರಿಯೇಟ್ ಆಗಿಬಿಡುತ್ತೆ ಜಿಪ್ ಜಿಪ್.
ನಿನ್ನ ಕೈಯನ್ನ ಹಿಡ್ಕೊಳ್ತಾ ಇದ್ದೀನಿ. ಮುಪ್ಪಿನ ಕಾಲದವರೆಗೂ ನಿನ್ನ ಕೈಯನ್ನ ಹಿಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ನಿನ್ನ ಜೊತೆ ಜೀವನ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಿನ್ನ ಕೈಯನ್ನು ಹಿಡ್ಕೊಳ್ತಾ ಇದ್ದೀನಿ. ಈ ಗೃಹಸ್ಥಾಶ್ರಮದ ಕರ್ತವ್ಯ ಏನಿದೆ, ಈ ಕರ್ತವ್ಯವನ್ನ ನಾವಿಬ್ರು ಮುಂದಕ್ಕೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೆ ಆ ಪರಮಾತ್ಮ ಹಾಗೆ ಜ್ಞಾನಿ ಜನರು, ವಿದ್ವತ್ ಜನರೇನಿದ್ದಾರೆ ಅವರು ನಮ್ಮಿಬ್ಬರನ್ನು ನಿಯೋಜಿಸಿದ್ದಾರೆ. ಓಂ ಮಾತಿದೆ, ನಾವಿಬ್ರು ಕೂಡ ಧರ್ಮದ ಮಾರ್ಗದಲ್ಲಿ ಮುಪ್ಪಿನ ಕಾಲದವರೆಗೂ ಜೀವನವನ್ನು ನಡೆಸೋಣ. ಓಂ ಮಮೇಯಮಸ್ತು ಹೊಂದಿ ನೂರು ವರ್ಷಗಳ ಕಾಲ ಬಾಳೋಣ.
ॐ
ಓಂ ತ್ವಷ್ಟಾವಾ ಸೂರ್ಯ
त्वष्टा वा सोम्या शुभेऽहं बृहस्पतेः प्रशिषा कवीनां तेनेमां नारीं सविता भगः।
ವರುಣ ಏನಿದ್ದಾನೆ ಅವನ ನಿಯಮಗಳಿಗನುಸಾರವಾಗಿ ನಾವಿಬ್ಬರೂ ಕೂಡ ನಮ್ಮ ಮುಂದಿನ ಜೀವನವನ್ನ ನಡೆಸೋಣ. ಮುಂದಿನ ಜೀವನದಲ್ಲಿ ಯಾವುದೇ ರೀತಿಯ ಭೋಗವನ್ನು ಕೂಡ ನಿನ್ನ ಗಮನಕ್ಕೆ ಬಾರದಂತೆ ನಾನು ಅನುಭವಿಸೋದಿಲ್ಲ. ಸುಖ ಮತ್ತು ದುಃಖಗಳಲ್ಲಿ ನಾವಿಬ್ಬರು ಒಂದಾಗಿ ಒಟ್ಟಿಗೆ ಅನುಭವಿಸ್ತಾ ಮುಂದಿನ ಜೀವನವನ್ನು ನಡೆಸೋಣ.
ಜೀವನವನ್ನ ಬೇಕಾಬಿಟ್ಟಿ ಜೀವನವನ್ನ ನಡೆಸಬಾರ್ದು, ಒಂದು ಪರಿಧಿಯೊಳಗೆ ಜೀವನ ನಡೆಸಬೇಕು ಅನ್ನೋದರ ಸಂಕೇತ ಈ ಪ್ರದಕ್ಷಿಣೆ. ನಾವು ಹೇಗ್ ಬೇಕಾದ್ರೂ ಸ್ವಾತಂತ್ರ್ಯ ಅನ್ನುವಂತಹ ಹೆಸರಿನಲ್ಲಿ ಸ್ವೇಚ್ಛಾಚಾರದಿಂದ ಜೀವನ ಮಾಡ್ಬೋದು, ಹೇಗ್ ಬೇಕಾದ್ರೂ ಇರ್ಬೋದು ಅಂತ ಹೇಳಿ ನಾವು ಅನ್ಕೊಂಡಿದೀವಿ. ಆದ್ರೆ ಸ್ವೇಚ್ಛಾಚಾರದ ಜೀವನಕ್ಕೂ ಸ್ವಾತಂತ್ರ್ಯದ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ. ತಂತ್ರ ಅಂತ ಹೇಳಿದ್ರೆ ನಿಯಮ ಅಂತ, ಸ್ವತಂತ್ರ ಅಂತಂದ್ರೆ ನಾನೇ ಸ್ವಯಂ ಹಾಕೊಂಡಂತಹ ನಿಯಮಗಳು ಅಂತ. ಆ ನಿಯಮದ ಅಡಿಯಲ್ಲಿ ಜೀವನ ನಡೆಸಿದಾಗ ಜೀವನ ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ಈ ಜಗತ್ತಿಗೂ ಒಂದು ನಿಯಮ ಇದೆ, ಆ ನಿಯಮ ಏನು ಅಂತ ಅರ್ಥ ಮಾಡ್ಕೋಬೇಕು, ಅದಕ್ಕೆ ಅನುಗುಣವಾಗಿ ನಮ್ಮ ಜೀವನವನ್ನ ನಾವು ನಡೆಸಬೇಕು. ಹೇಗಾದ್ರೂ ಹಾಗೆ ಜೀವನ ನಡೆಸಿದಾಗ ಪ್ರತಿಫಲವೂ ಅದಕ್ಕೆ ತಕ್ಕ ಹಾಗೆ ಸಿಗುತ್ತೆ. ಹಾಗಾಗಿ ನಾವು ಸನ್ಮಾರ್ಗದಲ್ಲಿ ನಡೆಯೋಣ, ಒಂದು ಪರಿಧಿಯಲ್ಲಿ ನಾವು ಜೀವನ ಮಾಡೋಣ ಅನ್ನುವಂತಹ ಸಂಕಲ್ಪಕ್ಕೋಸ್ಕರ ಈಗ ಅವರು ಪ್ರದಕ್ಷಿಣೆಯನ್ನ ಮಾಡ್ತಾ ಇದ್ದಾರೆ.
ಓಂ ಅಮೋಹಮಸ್ಮಿ ಸಾತ್ವಂ ಸಾಮಾಹಮಸ್ಮೃ.
ಸ್ನೇಹವನ್ನ ಸಾಧಿಸೋಣ, ಒಟ್ಟಿಗೆ ಜೀವನ ಮಾಡೋಣ ಅನ್ನೋ ಕಾರಣಕ್ಕೆ ಆಯ್ಕೆ ಮಾಡ್ಕೊಂಡಿದೀವಿ. ಏನೋ ನೋಡಿದ್ವಿ, ಖುಷಿ ಆಯ್ತು, ಮದ್ವೆ ಮಾಡ್ಕೊಂಡ್ವಿ. ಎಲ್ಲೋ ನೋಡಿದ್ವಿ, ಇಷ್ಟ ಆಯ್ತು, ಮದ್ವೆ ಮಾಡ್ಕೊಂಡ್ಬಿಟ್ವಿ. ಅಥವಾ ನಮ್ಮ ಅಪ್ಪ ಹೇಳಿದ್ರು ಅದಕ್ಕೆ ಮದ್ವೆ ಮಾಡ್ಕೊಂಡೆ, ನಮ್ಮಮ್ಮ ಹೇಳಿದ್ರು ಅದಕ್ಕೆ ನಂಗೆ ಇಷ್ಟ ಇಲ್ದಿದ್ರು ಮದ್ವೆ ಮಾಡ್ಕೊಂಡೆ, ಆ ಥರ ಅಲ್ಲ. ವಿವಾಹ ಅನ್ನೋದು ಹೇಗೆ ಅಂತಂದ್ರೆ ಸರಿಯಾಗಿ ತಿಳುವಳಿಕೆಯನ್ನ ಪಡೆದಂತಹ, ಬ್ರಹ್ಮಚರ್ಯಾಶ್ರಮವನ್ನ ಮುಗಿಸಿದಂತಹ ಒಬ್ಬ ವರ ವರ ಮತ್ತು ವಧು ಏನ್ ಮಾಡ್ತಾರೆ ಅಂತಂದ್ರೆ ಪರಸ್ಪರರನ್ನ ಆಯ್ಕೆ ಮಾಡ್ಕೊಳ್ತಾರೆ, ಅವರ ಗುಣ ಸ್ವಭಾವಕ್ಕೆ ಅನುಸಾರವಾಗಿ ಆಯ್ಕೆ ಮಾಡ್ಕೊಳ್ತಾರೆ. ನಾವು ಬೇರೆ ಏನೇನ್ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು. ನಾವು ಹಣ, ಅವ್ರ ಸಂಬಳ ಎಷ್ಟು, ಅವ್ರ ತಂದೆ ತಾಯಿ ಇದಾರಾ ಇಲ್ವಾ, ಇಲ್ಲದೆ ಇದ್ರೆ ಒಳ್ಳೇದು, ಈ ತರ ಏನೇನೇನೋ ಕಂಡೀಷನ್ ಇರ್ಬೋದು ಮದುವೆಗೆ. ಆದ್ರೆ ಅವರ ಒಂದು ಸರಿಯಾದ ಗೃಹಸ್ಥ ಜೀವನಕ್ಕೆ, ಸ್ವಸ್ಥವಾದಂತ ಗೃಹಸ್ಥ ಜೀವನಕ್ಕೆ ಇದು ಯಾವುದೂ ಕೂಡ ಕಾರಣ ಅಲ್ಲ. ಸ್ವಸ್ಥವಾದಂತ ಗೃಹಸ್ಥ ಜೀವನಕ್ಕೆ ಕಾರಣ ಆಗುವಂತಹ ಅಂಶ ಯಾವ್ದಪ್ಪ ಅಂತಂದ್ರೆ ಅವರಿಬ್ಬರ ಗುಣ ಸ್ವಭಾವಗಳ ಹೊಂದಾಣಿಕೆ, ಅವರ ಗುರಿಗಳ ಹೊಂದಾಣಿಕೆ, ಅವರ ಆದ್ಯತೆ ಅಂದ್ರೆ ಪ್ರಿಯಾರಿಟಿಗಳ ಹೊಂದಾಣಿಕೆ. ಇದನ್ನ ಹೊಂದಿಸ್ಕೊಂಡ್ರು ಅಂತ ಹೇಳಿದ್ರೆ ಗೃಹಸ್ಥ ಜೀವನ ಚೆನ್ನಾಗಿರತ್ತೆ. ಆ ಹೊಂದಾಣಿಕೆ, ಆ ಕಂಪ್ಯಾಟಿಬಿಲಿಟಿ ನನಗೆ ನಿನಗೆ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಂಡೆ ನಾನು ನಿನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಆ ಮಂತ್ರದಲ್ಲಿ ವರನಾದವನು ಹೇಳ್ತಾ ಇದ್ದಾನೆ. ಅಮೋಹಂ ಅಸ್ಮಿ ಅಂದ್ರೆ ಜ್ಞಾನಪೂರ್ವಕವಾಗಿ ನಾನು ನಿನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸಾತ್ವಂ, ನೀನು ಕೂಡ ಹಾಗೆ ನನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಹೊಂದಾಣಿಕೆ ಎಷ್ಟು ಸುಂದರವಾಗಿದೆ ಅನ್ನೋದಕ್ಕೆ ಒಂದೆರಡು ಉದಾಹರಣೆಗಳ ಮೂಲಕ ಆ ಮಂತ್ರ ನಮ್ಗೆ ತಿಳಿಯಪಡಿಸ್ತಾ ಇದೆ.
ನಾವು ಸಮಾನತೆ, ಹೊಂದಾಣಿಕೆ ಅನ್ನೋದರ ಅರ್ಥವನ್ನ ಏನ್ ಮಾಡಿದೀವಿ ಅಂತಂದ್ರೆ, ಎಲ್ಲಾದು ಒಂದೇ ತರ ಇರಬೇಕು, ಅವಾಗ ಹೊಂದಾಣಿಕೆ ಆಗತ್ತೆ, ಅಥವಾ ಎಲ್ಲಾದು ಒಂದೇ ತರ ಕಂಡ್ರೆ ಅವಾಗ ಸಮಾನತೆ ಅಂತ. ಅದಲ್ಲ. ಹೊಂದಾಣಿಕೆ ಅಂತಂದ್ರೆ ಎಲ್ಲಿ ಏರ್ಪೇರ್ ಇರತ್ತೆ ಅದರ ಮಧ್ಯವೂ ಎಲ್ಲಿ ಹೊಂದಾಣಿಕೆ ಆಗತ್ತೆ ಅದನ್ನೇ ಹೊಂದಾಣಿಕೆ ಅಂತ ಕರೆಯುವಂಥದ್ದು. ಇಲ್ದಿದ್ರೆ ಹೊಂದಾಣಿಕೆ ಮಾಡ್ಕೊಳಕ್ ಏನೂ ಇಲ್ಲ. ಅದಕ್ಕೆ ಏನು ಉದಾಹರಣೆ ಕೊಟ್ಟಿದ್ದಾರೆ ಅಂತಂದ್ರೆ, ದ್ಯೌರಹಂ ಪೃಥಿವಿ ತ್ವಂ, ದ್ಯುಲೋಕ ಮತ್ತು ಪೃಥಿವಿ ಲೋಕಗಳ ಒಂದು ಹೊಂದಾಣಿಕೆ ಏನಿದೆ ಆ ಹೊಂದಾಣಿಕೆ ನಮ್ಮಿಬ್ಬರ ಮಧ್ಯದಲ್ಲಿ ಇರ್ಲಿ ಅಂತ. ದ್ಯುಲೋಕ ಏನ್ ಕೆಲಸ ಮಾಡುತ್ತೆ? ಅದು ಈ ಇಡೀ ಜಗತ್ತಿಗೆ ಒಂದು ರಕ್ಷಾ ಕವಚ ಅದು. ಹಾಗೆ ಪೃಥ್ವಿ ಲೋಕ ಏನ್ ಮಾಡ್ತಾ ಇದೆ? ಅದು ನಮ್ಮನ್ನ ಧರಿಸಿ ಪೋಷಿಸ್ತಾ ಇದೆ, ನಮ್ಗೆ ಆಶ್ರಯ ಅದು. ಹಾಗಿದ್ರೆ ಎರಡರ ಕೆಲಸ ಒಂದೇನಾ? ಅಲ್ಲ. ಎರಡರ ಸ್ವಭಾವಗಳು ಒಂದೇನಾ? ಅಲ್ಲ. ಹಾಗಿದ್ರೆ ಹೊಂದಾಣಿಕೆ ಏನಿದೆ? ಇವ್ರಿಗೆ ಮಾಡಕ್ಕಾಗದೇ ಇರೋದು ಅವ್ರು ಮಾಡ್ತಾರೆ, ಅವ್ರಿಗೆ ಮಾಡಕ್ಕಾಗದೇ ಇರೋದು ಇವ್ರು ಮಾಡ್ತಾರೆ. ಇವ್ರ ಕೈಲಾಗತ್ತೆ ಅಂದ್ರೆ ಅವ್ರು ಬಿಟ್ಕೊಡ್ತಾರೆ, ಅವ್ರ ಕೈಲಾಗತ್ತೆ ಅಂದ್ರೆ ಇವ್ರು ಬಿಟ್ಕೊಡ್ತಾರೆ. ಈ ಹೊಂದಾಣಿಕೆ ಇದೆಯಲ್ಲ, ಅದು ನಮ್ಮಿಬ್ಬರ ಮಧ್ಯೆ ಇರ್ಲಿ ಅಂತ ಹೇಳಿ ದ್ಯೌರಹಂ ಪೃಥಿವಿ ತ್ವಂ, ನಾನು ದ್ಯುಲೋಕ ಆದ್ರೆ ನೀನು ಪೃಥ್ವಿ ಲೋಕ ಆಗಿದ್ದೀಯಾ. ಹಾಗೇನೆ ಸಾಮಾಹಮಸ್ಮಿ ಋಕ್ತ್ವಂ, ಸಾಮವೇದ ಮತ್ತು ಋಗ್ವೇದಗಳ ನಡುವಿನ ಒಂದು ಸಂಬಂಧ ಏನಿದೆ, ಅನ್ಯೋನ್ಯತೆ ಏನಿದೆ, ಅದು ನಮ್ಮಿಬ್ಬರ ನಡುವೆ ಇರ್ಲಿ ಅಂತ. ಅದಕ್ಕೂ ಕೂಡ ಒಂದು ವಿಶೇಷವಾದ ಅರ್ಥ ಇದೆ. ಋಗ್ವೇದದಲ್ಲಿ ಇರುವಂತಹ ಮಂತ್ರಗಳೇ ಹೆಚ್ಚಿನ ಮಟ್ಟಿಗೆ ತೊಂಬತ್ತು ಭಾಗ ಸಾಮವೇದದಲ್ಲೂ ಕೂಡ ಇರುವಂಥದ್ದು. ಸಾಮವೇದದ ಸ್ವಂತ ಮಂತ್ರಗಳು ತೀರಾ ಕಡಿಮೆ. ಹಾಗಿದ್ಮೇಲೆ ಯಾಕೆ ಇನ್ನೊಂದು ವೇದ ಅಂತ ಹೇಳಿದ್ರೆ, ಭಗವಂತನಿಗೆ ಮರ್ತೋಗಿ ಮತ್ತೊಂದ್ಸಲಿ ಹೇಳಿದ್ದು ಖಂಡಿತ ಅಲ್ಲ. ಯಾಕೆ ಇನ್ನೊಂದು ವೇದ ಅಂತಂದ್ರೆ, ಋಗ್ವೇದವನ್ನ ನೋಡುವಂತಹ ದೃಷ್ಟಿಕೋನ ಬೇರೆ, ಸಾಮವೇದವನ್ನ ನೋಡುವಂತಹ ದೃಷ್ಟಿಕೋನ ಬೇರೆ. ಅವಾಗ ಎರಡಕ್ಕೂ ಅರ್ಥವೂ ಕೂಡ ಭಿನ್ನ ಭಿನ್ನ ಆಗುತ್ತೆ. ಸಾಮವೇದ ಸಂಪೂರ್ಣ ಭಗವಂತನ ಉಪಾಸನೆಗೆ ಇರುವಂತಹ ವೇದ. ಹಾಗಾಗಿನೇ ಸಾಮವೇದದಿಂದ ಸಂಗೀತ ಇತ್ಯಾದಿಗಳು ಬಂತು ಅಂತ ಹೇಳಿ ನಾವು ಹೇಳುವಂಥದ್ದು. ಆಮೇಲಿಂದ ಋಗ್ವೇದ, ಋಗ್ವೇದ ಅನ್ನುವಂಥದ್ದು ಜ್ಞಾನ ಪ್ರಧಾನ, ಜೀವನಕ್ಕೆ ಮಾರ್ಗದರ್ಶನ ಏನ್ ಬೇಕೋ ಅದನ್ನೆಲ್ಲ ತಿಳಿಸ್ಕೊಡುವಂಥದ್ದು ಋಗ್ವೇದದಲ್ಲಿದೆ. ಎರಡೂ ಮಂತ್ರಗಳು ಒಂದೇ ಆದ್ರೂ ಕೂಡ ಅರ್ಥ ಭಿನ್ನ ಭಿನ್ನ, ಅರ್ಥ ಭಿನ್ನ ಭಿನ್ನ ಆದ್ರೂ ಕೂಡ ಒಂದರ ಅರ್ಥಕ್ಕೆ ಇನ್ನೊಂದು ಅರ್ಥ ಪೂರಕ. ಈ ವೇದಗಳ ನಡುವೆ ಇರುವಂತಹ ಹೊಂದಾಣಿಕೆ ನಮ್ಮಿಬ್ಬರ ಜೀವನದಲ್ಲಿ ಬರ್ಲಿ ಅಂತ ಹೇಳಿ ಸಾಮಾಹಮಸ್ಮಿ ಋಕ್ತ್ವಂ ಅಂತ ವೇದ ನಮ್ಗೆ ಅಲ್ಲಿ ತಿಳಿಸ್ಕೊಡ್ತಾ ಇದೆ. ಅದನ್ನ ಅವ್ರು ಇವಾಗ ಪ್ರಮಾಣ ಮಾಡಿದ್ದಾರೆ. ಮುಂದಿನ ವಿಧಿ ಲಾಜಾ ಹೋಮ ಅಂತ ಹೇಳಿ. ಈಗ ವರ ಏನ್ ಹೇಳ್ದ ಇಷ್ಟೊತ್ತು, ಅದಕ್ಕೆ ಉತ್ತರವಾಗಿ ವಧು ಅವಳ ಸಂಕಲ್ಪವನ್ನ ಮಾಡುವಂಥದ್ದು.
ಅದನ್ನ ನಾನು ಮಾಡ್ತೀನಿ.
अर्यमणं देवं कन्या अग्निमयक्षत स नो अर्यमा देवः प्रेतो मुञ्चतु मापते स्वाहा। ॐ इमां लाजां यज्ञौ समृद्धि मम।
ಸಮರ್ಪಿಸ್ತಾ ನಾನು ಹೇಳ್ತೀನಿ.
ನಮ್ಮ ಯಾವ ಈ ಹೊಂದಾಣಿಕೆ ಇದೆ, ಈ ಹೊಂದಾಣಿಕೆಯಿಂದ ನಮ್ಮಿಬ್ಬರ ಜೀವನದಲ್ಲಿ ನಮ್ಮಿಬ್ಬರಿಗೂ ಕೂಡ ಅಭಿವೃದ್ಧಿ ಆಗಲಿ. ನನ್ನ ಕುಟುಂಬ ಹೇಗಿರಬೇಕು ಅಂತಂದ್ರೆ, ನನ್ನ ಮಗ ಎಲ್ಲ ರೀತಿಯ ಶತ್ರುಗಳನ್ನ ಜಯಿಸುವಂಥವನಾಗಿರ್ಬೇಕು, ನನ್ನ ಮಗಳು ಜ್ಞಾನದಿಂದ ಬೆಳಗ್ತಾ ಇರಬೇಕು, ನಾನು ಮತ್ತು ನನ್ನ ಪತಿ ಜಯವನ್ನ ಹೊಂದುತ್ತಾ ಇರಬೇಕು. ಇದಕ್ಕೆ ಬೇಕಾದಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ.
ನಿನ್ನ ಸಹಕಾರದೊಂದಿಗೆ ಈ ಜೀವನವನ್ನು ನಡೆಸ್ತೇನೆ.
ಹೆಣ್ಮಕ್ಳನ್ನ ಮುಂದಿಟ್ಕೊಂಡು ಜೀವನವನ್ನ ನಡೆಸಿದ್ರೆ ಕುಟುಂಬವೂ ಚೆನ್ನಾಗಿರತ್ತೆ, ದೇಶವೂ ಚೆನ್ನಾಗಿರತ್ತೆ ಅಂತ ಹೇಳಿ ತುಭ್ಯಮಗ್ರೆ ಪರ್ಯಮಃ, ನಿನ್ನನ್ನ ಮುಂದಿಟ್ಕೊಂಡು ಈ ಜೀವನವನ್ನ ನಾನು ಚೆನ್ನಾಗಿ ನಡೆಸ್ತೀನಿ ಅಂತ ಹೇಳಿ ಪ್ರದಕ್ಷಿಣೆ ಬಂದ್ರು. ವೈದಿಕ ದೃಷ್ಟಿಯಿಂದಲೂ ಕೂಡ, ಅಂದ್ರೆ ವೈದಿಕ ವಿವಾಹದ ಸಂಸ್ಕಾರ ಏನಿದೆ ಅದರ ದೃಷ್ಟಿ.